ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೈದು. ಊಟಕ್ಕೆ ಕೂರದೆ ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ. ಏನು ಮೇಡಂ, ಅಪಾಲಜೈಸ್ ಮಾಡ್ಕೋಬೇಕು ಅಂತ ಪರೀಕ್ಷಿತ್ ಬಳಿ ಹೇಳಿ ಕಳಿಸಿದ್ರಂತಲ್ಲ ಎಂದು ಹೇಳುತ್ತಾ ಅವಳನ್ನು ಒತ್ತಿ ಕುಳಿತುಕೊಂಡ ಪೂರ್ವಾಂಕ್. ನೀನು ಹೆಚ್ಚು ಗಲಾಟೆ ಮಾಡಿದ್ರೆ ನಾಳೆನೇ ನಿನ್ನ ಮದುವೆ ಮಾಡ್ಕೊಂಡ್ಬಿಡ್ತೀನಿ. ಅವಳು ಮುಂದೆ ಮಾತಾಡುವ ಮೊದಲು ಅವಳ ಕೆನ್ನೆ ಗಲ್ಲಕ್ಕೆ ಮುತ್ತಿಟ್ಟುಬಿಟ್ಟನು. ಸೂರ್ಯಕಾಂತ್ ಕಡೆಯವರಿಗೂ ಆಶಿತಾ ಬಗ್ಗೆ ಸಂಶಯ ಬಂದಿತ್ತಲ್ಲ. ಆದರೆ ಸೂರ್ಯಕಾಂತ್ ಕಡೆಯವರು ತಮ್ಮ ಹಿಂದೆ ಬಿದ್ದಿದ್ದಾರೆ ಎಂಬ ವಿಷಯ ಆಶಿತಾಗಾಗಲಿ ಪ್ರಿಯಾಂಕಾಗಾಗಲಿ ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ದುದರಿಂದ ಇವತ್ತು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದರು. ಪ್ರಿಯಾಂಕಾಳ ತಂದೆ ಮಾಜಿ ಎಂಎಲ್ಎ ಆಗಿದ್ದರಿಂದ ತಮಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗಲಾರದು ಎಂದು ಭಾವಿಸಿಕೊಂಡು ಆಶಿತಾ ಮತ್ತು ಪ್ರಿಯಾಂಕಾ ಈ ಕೆಲಸಕ್ಕೆ ಕೈ ಹಾಕಿಕೊಂಡಿದ್ದರು. ಮನೆಗೆ ಬಂದು ಇಷ್ಟು ಹೊತ್ತಾದರೂ ರಿಧಿ ಪೂರ್ವಾಂಕ್ ಬಳಿ ಒಂದಕ್ಷರವೂ ಮಾತಾಡಿರಲಿಲ್ಲ. ಪೂರ್ವಾಂಕ್ ನೆಟ್ಟ ನೋಟದಿಂದ ಅವಳನ್ನೇ ನೋಡುತ್ತಿದ್ದ. ಅವಳು ತನ್ನನ್ನು ಮಾತಾಡಿಸುವುದಿಲ್ಲವೆಂದು ಅರಿವಾದಾಗ ಅವನೇ ಅವಳನ್ನು ಪ್ರಶ್ನಿಸತೊಡಗಿದ. ನೀನ್ ಹೇಗೆ ಅವರ ಕೈಗೆ ಸಿಕ್ಕಾಕೊಂಡೆ? ನಿನ್ನ ಅಕ್ಕಪಕ್ಕ ಇರುವವರು ಯಾರೂ ನಿಂಗೆ ಸಹಾಯಕ್ಕೆ ಬರ್ಲಿಲ್ವಾ? ತಾಯಿ ಮತ್ತು ಅಣ್ಣನ ಮುಂದೆ ಅವನಲ್ಲಿದ್ದ ಮುನಿಸು ತೋರಿಸಲು ಸಾಧ್ಯವಾಗಲಿಲ್ಲ ರಿಧಿಗೆ. ಅವನು ಕೇಳಿದ ಪ್ರಶ್ನೆಗೆ ಅವರು ಹೇಗೆ ಅವಳನ್ನು ಕರೆದೊಯ್ದರೆಂಬುದನ್ನು ಉತ್ತರಿಸಿದಳು. ಅವನೀಗ ಪ್ರಿಯಾಂಕಾ ತನ್ನ ಹಿಂದೆ ಬಿದ್ದ ವಿಚಾರವನ್ನು ಎಲ್ಲರ ಮುಂದೆ ವಿವರಿಸತೊಡಗಿದ. ಹಾಗಾದ್ರೆ ನೀನ್ಯಾವತ್ತೂ ಅವಳ ಜೊತೆ ಸುತ್ತಾಡಿಲ್ವಾ? ವಿಚಾರಿಸಿದರು ಪಾವನಿ. ಇಲ್ಲ ಆಂಟಿ, ಅವಳದು ಒನ್ ವೇ ಲವ್. ಕೆಲವು ಸಲ ನನ್ನತ್ರ ಡ್ರಾಪ್ ಕೇಳ್ತಾ ಇದ್ಲು. ಅವರ ಮನೆಯಲ್ಲಿ ಮೂರು ಗಾಡಿ ಇದೆ, ಡ್ರೈವರ್ ಇದ್ದಾರೆ. ಅಲ್ಲದೆ ಅವಳಿಗೂ ಡ್ರೈವಿಂಗ್ ಬರುತ್ತೆ. ಮತ್ತೆ ನನ್ನತ್ರ ಯಾಕೆ ಡ್ರಾಪ್ ಕೇಳ್ತಾಳೆ ಅಂತ ನಂಗೆ ಡೌಟ್ ಬಂದಿತ್ತು. ನಾನು ನಯವಾಗಿ ತಿರಸ್ಕರಿಸ್ತಾ ಇದ್ದೆ. ಅದು ವರ್ಕೌಟ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ಬೆಳಿಗ್ಗೆ ಒಟ್ಟಿಗೆ ಜಾಗಿಂಗ್ ಹೋಗೋಣ ಅಂತ ಕರ್ದ್ಲು. ಆಗ ನಾನು ಇಂಟರ್ನ್ಶಿಪ್ ಮಾಡ್ತಾ ಇದ್ದೆ. ನಂಗೆ ಟೈಮ್ ಸೆಟ್ ಆಗಲ್ಲ ಅಂತ ಹೇಳಿದೆ. ಆದ್ರೂ ಅವಳು ನನ್ನನ್ನ ಬಿಡ್ತಾ ಇರಲಿಲ್ಲ. ಹಬ್ಬ ಹರಿದಿನಗಳಲ್ಲಿ ಅವರ ಮನೆಯಲ್ಲಿ ಮಾಡಿದ ಅಡುಗೆ ತಂದು ನಂಗೆ ಕೊಡೋಕೆ ಶುರು ಮಾಡಿದ್ಲು. ನಂಗೆ ಅವಳ ಇಂಗಿತ ಅರ್ಥವಾಗಿ ಹೋಗಿತ್ತು. ನಾನು I am sorry, ನಂಗೆ ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತ ನಯವಾಗಿಯೇ ತಿರಸ್ಕರಿಸಿದ್ದೆ. ಅದನ್ನು ತಡ್ಕೊಳ್ಳೋಕೆ ಆಗದೆ ಅವಳು ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು. ಕೊನೆಗೆ ನಾನು ಆ ಪಿಜಿ ಬಿಟ್ಟು ಇಲ್ಲಿಗೆ ಬಂದೆ. ಅವಳು ನನ್ನನ್ನ ಹಿಂಬಾಲಿಸಿಕೊಂಡು ಇಲ್ಲಿ ತನಕ ಬರ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಂಗೆ ಅವಳ ಬಗ್ಗೆ ಯಾವ ಭಾವನೆನೂ ಇಲ್ಲ. ಅದನ್ನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೀನಿ. ಆದ್ರೂ ಅವಳು ಅರ್ಥನೇ ಮಾಡ್ಕೋತಾ ಇಲ್ಲ. ಅವರಪ್ಪನ ಹಣಬಲದಿಂದ ನನ್ನನ್ನ ಕೊಂಡ್ಕೋಬಹುದು ಅಂತ ಅಂದ್ಕೊಂಡಿದ್ದಾಳೆ ಅನ್ಸುತ್ತೆ. ಅವನು ಹೇಳುತ್ತಿರುವುದು ಸತ್ಯವಾ ಸುಳ್ಳಾ ಎಂದು ಅವನನ್ನು ತೀಕ್ಷ್ಣವಾಗಿ ನೋಡುತ್ತಿದ್ದಳು ರಿಧಿ. ನಿನ್ನ ಪ್ರೀತಿಸ್ತಿರೋಳು ರಿಧಿಗೆ ಯಾಕೆ ಶಿಕ್ಷೆ ಕೊಡ್ತಿದ್ದಾಳೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ವೇಳೆ ನೀವಿಬ್ಬರೂ ಒಟ್ಟಿಗೆ ಓಡಾಡೋದು ನೋಡಿ ಹೀಗೆ ಮಾಡ್ತಿದ್ದಾಳಾ? ತಮ್ಮ ಮನದಲ್ಲಿದ್ದ ಸಂಶಯವನ್ನು ಹೇಳಿಕೊಂಡರು ಪಾವನಿ. ಬಳಿಕ ಆಳವಾಗಿ ಯೋಚಿಸಿ ಉತ್ತರಿಸುವಂತೆ, ನಿನ್ನ ಜೊತೆ ಕಾಲೇಜಿಗೆ ಮತ್ತೆ ಮೊನ್ನೆ ಶಾಪಿಂಗ್ಗೆ ಹೋಟೆಲ್ಗೆ ಅಂತೆಲ್ಲ ಬಂದ್ಲಲ್ಲ ನಮ್ಮ ರಿಧಿ, ಅದಕ್ಕೆ ಅವಳು ನೀವಿಬ್ರೂ ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ದೀರಿ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಲು ಅನ್ಸುತ್ತೆ.
ಅದಕ್ಕಾಗಿ ಪ್ರಿಯಾಂಕಾ ರಿಧಿ ಮೇಲೆ ಸಿಟ್ಟು ಮಾಡ್ಕೊಂಡು ಅವಳಿಗೆ ಟಾರ್ಚರ್ ಕೊಟ್ರೆ ನಿನ್ನಿಂದ ದೂರ ಸರೀತಾಳೆ ಅಂತ ಆ ಕೆಲಸ ಮಾಡೋಕೆ ಹೊರಟಿದ್ದು ಅನ್ಸುತ್ತೆ. ನಮ್ಮ ಆಶಿ ಸಾಕು ಅವಳಿಗೆ ಹೆಲ್ಪ್ ಮಾಡೋಕೆ ಅಂತ ಹೋಗಿದ್ದು. ಆಶಿಗೆ ರಿಧಿ ಮೇಲೆ ಇಷ್ಟು ಸಿಟ್ಟಿದೆ ಅಂತ ನಂಗೆ ಈಗಲೇ ಗೊತ್ತಾಗಿದ್ದು. ಹೆಣ್ಣು ಮಕ್ಕಳ ಮನಸ್ಸೊಳಗೆ ಏನಿದೆ ಅಂತ ಹೊಕ್ಕು ನೋಡೋಕೆ ಸಾಧ್ಯವಿಲ್ಲ ಅಂತ ಹೇಳೋದು ಇದಕ್ಕೆ ಅಂತ ಅನ್ಸುತ್ತೆ. ಎಂದು ಹೇಳುತ್ತಾ ದೀರ್ಘವಾಗಿ ಉಸಿರೆಳೆದುಕೊಂಡರು ಪಾವನಿ. ಈ ವಿಷಯ ತಿಳಿಯುತ್ತಲೇ ಆಶಿತಾಳ ತಾಯಿ ಪವಿತ್ರಾ ಅವರಿಗೆ ಶಾಕ್ ಆಗಿ ಬಿಟ್ಟಿತ್ತು. ತಮ್ಮ ಮಗಳು ಇಂತಹ ಕೆಲಸಕ್ಕೆ ಕೈ ಹಾಕುತ್ತಾಳೆಂದರೆ ನಂಬಲೇ ಸಾಧ್ಯವಾಗಲಿಲ್ಲ ಅವರಿಗೆ. ಆದರೆ ಏನು ಮಾಡಲು ಸಾಧ್ಯ? ಅವಳು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳಲ್ಲ. ಅಣ್ಣನ ಮಗಳನ್ನು ತಮ್ಮ ಮಗಳ ಮುಂದೆ ಹೊಗಳಿ ತಮ್ಮ ಮಗಳ ಮನಸ್ಸಿಗೆ ನೋವುಂಟು ಮಾಡಿದ್ದರಿಂದ ಅವಳಿಂದು ಈ ಕೃತ್ಯ ಎಸಗಿದ್ದಾಳೆ. ಇದರಲ್ಲಿ ತಮ್ಮ ತಪ್ಪೂ ಇದೆ ಎಂದು ಅರಿವಾಯಿತು ಪವಿತ್ರಾ ಅವರಿಗೆ. ಈಗ ಮಗಳಿಗೆ ಶಿಕ್ಷೆ ಆಗುವುದನ್ನು ತಪ್ಪಿಸಬೇಕಾಗಿತ್ತು. ಅದಕ್ಕಾಗಿ ಅವರು ತಮ್ಮ ಪತಿ ಜಯಂತ್ ಅವರೊಂದಿಗೆ ಅಣ್ಣನ ಮನೆಗೆ ಬಂದಿದ್ದರು. ವಿಷಯ ತಿಳಿಯುತ್ತಲೇ ಚೆನ್ನೈನಿಂದ ಪರಶುರಾಮ್ ಅವರು ಕೂಡ ಮನೆಗೆ ಬಂದಿದ್ದರು. ತಮ್ಮ ರಕ್ತ ಹಂಚಿಕೊಂಡು ಹುಟ್ಟಿದ ತಂಗಿಯ ಮಗಳೇ ಇಂತಹ ಕೃತ್ಯದಲ್ಲಿ ಪಾಲುದಾರಳಾಗಿರುವುದು ಅವರಿಗೂ ನಿಜಕ್ಕೂ ನಂಬಲೇ ಸಾಧ್ಯವಾಗುತ್ತಿಲ್ಲ. ಪಾವನಿಯವರಿಗಂತೂ ತಮ್ಮ ಮನೆಗೆ ಆಗಾಗ ಬಂದು ತಮ್ಮ ಮಗಳಿಗೆ ತೊಂದರೆ ಕೊಡ ಹೊರಟ ಆಶಿತಾಳ ಬಗ್ಗೆ ಇನ್ನಿಲ್ಲದ ಸಿಟ್ಟು ಬಂದು ಬಿಟ್ಟಿತ್ತು. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಅಂತ ಗೊತ್ತಿಲ್ಲ ಅಂತ ಇದಕ್ಕೆ ಹೇಳೋದು ಅನ್ಸುತ್ತೆ ಎಂದು ತಮ್ಮ ಮನದಲ್ಲಿದ್ದ ಕಹಿಯನ್ನು ಅವರೆದುರೇ ಕಕ್ಕಿದ್ದರು ಪಾವನಿ. ನಿಜವಾಗ್ಲೂ ನಮ್ಮ ಆಶಿ ಇಂಥ ಕೆಲಸ ಮಾಡ್ತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ ಅಣ್ಣ. ಗೊತ್ತಿದ್ರೆ ನಾನು ಮಾಡೋಕೆ ಬಿಡ್ತಾ ಇರಲಿಲ್ಲ. ಅವಳು ಈ ರೀತಿಯೆಲ್ಲ ಯೋಚನೆ ಮಾಡೋಕೆ ಸಾಧ್ಯ ಇಲ್ಲ. ಪ್ರಿಯಾಂಕ ಹೇಳಿದ ಹಾಗೆ ಕೇಳ್ತಿದ್ದಾಳೆ ಅಷ್ಟೇ. ಇದೊಂದ್ಸಲ ದೊಡ್ಡ ಮನಸ್ಸು ಮಾಡಿ ನನ್ನ ಮಗಳನ್ನ ಕ್ಷಮಿಸಿಬಿಡು. ಅಣ್ಣನ ಬಳಿ ಅಲವತ್ತುಕೊಳ್ಳುತ್ತಿದ್ದಾರೆ ಪವಿತ್ರ. ತಂಗಿಯ ಮಗಳಿಂದಾಗಿ ತನ್ನ ಮಗಳು ತುಂಬಾ ಕಷ್ಟಪಟ್ಟಿದ್ದಾಳೆ. ಏನೋ ಹುಡುಗ ಬುದ್ಧಿ. ಅವಳಿಂದ ತಪ್ಪಾಗಿ ಬಿಟ್ಟಿದೆ ಎಂದು ಕ್ಷಮಿಸಿ ಬಿಡುವುದಾ ಅಥವಾ ಮಾಡಿರುವ ತಪ್ಪಿಗೆ ಶಿಕ್ಷೆ ಅನುಭವಿಸಲಿ ಎಂದು ಸುಮ್ಮನೆ ಬಿಡುವುದಾ ಯೋಚಿಸುತ್ತಿದ್ದಾರೆ ಪರಶುರಾಮ್. ತಾವು ಎರಡನೆಯ ನಿರ್ಧಾರಕ್ಕೆ ಬದ್ಧನಾದರೆ ತಂಗಿ ಮತ್ತು ಅವಳ ಫ್ಯಾಮಿಲಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಮೊದಲ ನಿರ್ಧಾರಕ್ಕೆ ಬಂದರೆ ಪತ್ನಿ ಮತ್ತು ಮಕ್ಕಳ ಸಿಟ್ಟಿಗೆ ಗುರಿಯಾಗಬೇಕಾಗುತ್ತದೆ. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು ಪರಶುರಾಮ್. ಸ್ವಲ್ಪ ಯೋಚಿಸಿದ ಬಳಿಕ ಪರಶುರಾಮ್ ಅವರು ತಂಗಿ ಮತ್ತು ತಂಗಿಯ ಗಂಡನ ಬಳಿ ಒಂದು ಪ್ರಶ್ನೆಯನ್ನು ಕೇಳಿದರು. ನಮ್ಮ ರಿಧಿ ಜಾಗದಲ್ಲಿ ನಿಮ್ಮ ಮಗಳೇ ಇದ್ದರೆ ಆಗ ನೀವು ಏನ್ಮಾಡ್ತಿದ್ರಿ? ಅಪರಾಧಿಗಳನ್ನು ಸುಮ್ಮನೆ ಬಿಟ್ಬಿಡ್ತಿದ್ರಾ? ಈಗ ಪೂರ್ವಾಂಕ್ ಮುಂದಾಲೋಚನೆಯಿಂದ ಕೆಲಸ ಮಾಡಿದ್ರಿಂದ ರಿಧಿಗೆ ಏನೂ ಆಗಿಲ್ಲ. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಾನು ನನ್ನ ಮಗಳನ್ನು ಕಳ್ಕೋಬೇಕಾಗಿತ್ತು ಅಲ್ವಾ? ಆ ಬಗ್ಗೆ ನೀವ್ಯಾಕೆ ಯೋಚನೆ ಮಾಡ್ತಿಲ್ಲ? ಅಣ್ಣನ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ ಪವಿತ್ರಾ ಅವರಿಗೆ. ಇನ್ನು ಅಣ್ಣನ ಬಳಿ ಹೇಳಿ ಏನೂ ಪ್ರಯೋಜನವಿಲ್ಲವೆಂದು ಅರಿವಾಯಿತು. ಬಳಿಕ ದುರ್ದಾನ ತೆಗೆದುಕೊಂಡವರಂತೆ ಪತಿಯೊಂದಿಗೆ ಅವರು ತಮ್ಮ ಮನೆಗೆ ಹೊರಟರು. ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕಾದ್ದು ನ್ಯಾಯವಲ್ಲವೇ? ಪರಶುರಾಮ್ ಅವರು ನಾಲ್ಕು ದಿನ ಮನೆಯಲ್ಲಿದ್ದು ಮಗಳಿಗೆ ಧೈರ್ಯ ತುಂಬಿ ಬಳಿಕ ಮತ್ತೆ ಚೆನ್ನೈಗೆ ಹೊರಟು ಹೋಗಿದ್ದರು.
ಆ ಘಟನೆಯ ಬಳಿಕ ರಿಧಿ ಪೂರ್ವಾಂಕ್ನಿಂದ ಅಂತರವನ್ನು ಕಾದುಕೊಳ್ಳುತ್ತಿದ್ದಳು. ಅವನಿಗೆ ಅವಳ ಬಳಿ ಏಕಾಂತವಾಗಿ ಮಾತಾಡಬೇಕಾಗಿತ್ತು. ಆದರೆ ಸಮಯ ಸಂದರ್ಭ ಸರಿಹೋಗುತ್ತಿರಲಿಲ್ಲ. ಅದಕ್ಕಾಗಿ ಕಾಯುತ್ತಾ ಕುಳಿತಿದ್ದ. ದಿನಗಳು ಉರುಳಿದವು. ರಿಧಿಗೆ ಫೈನಲ್ ಎಕ್ಸಾಮ್ಗೆ ಓದಲೆಂದು ರೀಡಿಂಗ್ ಹಾಲಿಡೇ ಸಿಕ್ಕಿತ್ತು. ಪಾವನಿಯವರು ಗೆಳತಿಯ ಮಗಳ ಮದುವೆಗೆಂದು ಒಂದು ದಿನ ಮುಂಚಿತವಾಗಿ ಹೊರಟಿದ್ದರು. ರಿಧಿ ಓದಿಕೊಳ್ಳಲಿದೆ ಎಂದು ತಾಯಿಯೊಂದಿಗೆ ಹೊರಟಿರಲಿಲ್ಲ. ಆ ಘಟನೆಯ ಬಳಿಕ ಇಂದಿನವರೆಗೂ ರಿಧಿ ಪೂರ್ವಾಂಕ್ನ ಬಳಿ ಮಾತಾಡಿರಲಿಲ್ಲ. ಅವಳು ಎದುರು ಸಿಕ್ಕಾಗ ಮೂರ್ನಾಲ್ಕು ಬಾರಿ ಅವನು ಅವಳನ್ನು ಮಾತಾಡಲು ಪ್ರಯತ್ನಿಸಿ ಸೋತಿದ್ದ. ಅವಳೇಕೆ ತನ್ನ ಬಳಿ ಮುನಿಸಿಕೊಂಡಿದ್ದಾಳೆ ಅವನಿಗೆ ಕಾರಣ ಗೊತ್ತಿಲ್ಲ. ಇಂದು ಮಧ್ಯಾಹ್ನ ಊಟಕ್ಕೆ ಬಂದಾಗ ಒಂಟಿಯಾಗಿ ಸಿಕ್ಕಿದ್ದಳು ರಿಧಿ. ಹಿಂದೊಮ್ಮೆ ಆ ಇನ್ಸಿಡೆಂಟ್ ಆದ ಬಳಿಕ ನಿಮ್ ತಂಗಿ ಯಾಕೆ ನನ್ನತ್ರ ಮಾತಾಡಲ್ಲ? ನಿಜ ಹೇಳ್ಬೇಕು ಅಂದ್ರೆ ಇನ್ಸಿಡೆಂಟ್ನಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಆದರೆ ನಿಮ್ಮ ತಂಗಿ ತಪ್ಪಾಗಿ ಅರ್ಥ ಮಾಡ್ಕೊಂಡು ನನ್ನತ್ರ ಮಾತಾಡೋದೇ ಬಿಟ್ಬಿಟ್ಟಿದ್ದಾರೆ ಎಂದು ಪರೀಕ್ಷಿತ್ ಮೂಲಕ ವಿಚಾರಿಸಿಕೊಂಡಿದ್ದ ಪೂರ್ವಾಂಕ್. ಪರೀಕ್ಷಿತ್ ಬಂದು ತಂಗಿಯ ಬಳಿ ಅದನ್ನು ಹೇಳಿದ್ದ. ಪೂರ್ವಾಂಕ್ನಿಂದಾಗಿ ನಾನು ಇಷ್ಟೆಲ್ಲ ನೋವು ಅನುಭವಿಸ್ಬೇಕಾಗಿ ಬಂದಿರೋದು. ನಾನವತ್ತು ಅನುಭವಿಸಿದ ನೋವು ಸಂಕಟ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. ಆದ್ರೂ ಅವನಿಂದ ತಪ್ಪಾಗಿದೆ ಅನ್ನೋ ಭಾವನೆನೇ ಇಲ್ಲ ಅವನಿಗೆ. ಅವನು ನನ್ನ ಹತ್ತಿರ ಅಪಾಲಜೈಸ್ ಮಾಡ್ಕೊಂಡ್ರೆ ಆಮೇಲೆ ನೋಡೋಣ ಎಂದು ಪರೀಕ್ಷಿತ್ ಬಳಿ ಹೇಳಿ ಕಳುಹಿಸಿದ್ದಳು ರಿಧಿ. ಇಂದು ಒಳ್ಳೆಯ ಸಂದರ್ಭ ಸಿಕ್ಕಿಬಿಟ್ಟಿತ್ತು ಪೂರ್ವಾಂಕ್ಗೆ. ಅವಳು ಅವನೊಂದಿಗೆ ಊಟಕ್ಕೆ ಕೂರಲಿಲ್ಲ. ಬದಲಾಗಿ ಮಾಡಿದ ಅಡಿಗೆಯೆಲ್ಲವನ್ನು ಟೇಬಲ್ ಮೇಲೆ ರೆಡಿ ಮಾಡಿಟ್ಟು ತನ್ನ ರೂಮಿಗೆ ಹೊರಟು ಹೋಗಿದ್ದಳು ರಿಧಿ. ಅವನು ಊಟಕ್ಕೆ ಕೂರದೆ ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ. ಏನು ಮೇಡಂ, ನಾನು ಅಪಾಲಜೈಸ್ ಮಾಡ್ಕೋಬೇಕು ಅಂತ ಪರೀಕ್ಷಿತ್ ಬಳಿ ಹೇಳಿ ಕಳಿಸಿದ್ರಂತಲ್ಲ ಎಂದು ಹೇಳುತ್ತಾ ಅವಳನ್ನು ಒತ್ತಿ ಕುಳಿತುಕೊಂಡ. ಮನೆಯಲ್ಲಿ ಅವರಿಬ್ಬರೇ ಇದ್ದಿದ್ದು. ರಿಧಿಗೆ ಈಗ ಭಯವಾಗತೊಡಗಿತು. ಅವನೀಗ ತನ್ನನ್ನು ಏನಾದರೂ ಮಾಡಿದರೆ? ಭಯ ಆತಂಕದಿಂದ ಅವನನ್ನೇ ನೋಡುತ್ತಾ ಹೇಳಿದಳು ರಿಧಿ. ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ, ದೂರ ಕೂತ್ಕೊಂಡ್ರೆ ಸರಿ. ಇಲ್ಲಾಂದ್ರೆ ಕಿರುಚಿ ನಿನ್ನ ಮರ್ಯಾದೆ ಕಳೀತೀನಿ. ಆ ಆಟ ಎಲ್ಲ ನನ್ನತ್ರ ನಡೆಯೋಲ್ಲಮ್ಮ. ಅಪಾಲಜಿ ಮಾಡ್ಕೋಬೇಕಾದವಳು ನೀನು. ನಾನು ಪ್ರಾಮಾಣಿಕವಾಗಿ ನಿನ್ನ ರಕ್ಷಿಸೋಕೆ ಪ್ರಯತ್ನಪಟ್ಟಿದ್ದೀನಿ. ಅದ್ಯಾವುದನ್ನೂ ಗಣನೆಗೆ ತೆಗೆದುಕೊಳ್ಳದೆ ನನ್ಮೇಲೆ ಕೋಪ ಮಾಡ್ಕೊಂಡು ಕೂತಿದ್ಯಲ್ಲ, ನನ್ನ ಹತ್ರ ಮಾತಾಡ್ದೇ ಇರೋ ಅಂಥ ತಪ್ಪು ನಾನೇನು ಮಾಡ್ದೆ? ಅದನ್ನ ಮೊದ್ಲು ಹೇಳು. ಪೂರ್ವಾಂಕ್ ಅವಳ ಬಳಿ ವಿಚಾರಿಸಿಕೊಳ್ಳುತ್ತಿದ್ದಾನೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.